ಮೇಡಮ್, darshan ಅವ್ರ ಬೇಲ್ ಮೇಲೆ ಆಚೆ ಬಂದರು, ಅವ್ರನ್ನೇನಾದ್ರು ಭೇಟಿ ಗೀಟಿ ಮಾಡಿದ್ರಾ ಮೇಡಮ್?
ಇಲ್ಲ, ನಾನು ಟಚ್ಚಲ್ಲಿದ್ದೀನಿ, ಅವರ ಮಿಸ್ಸಸ್ ಜೊತೆ ನಾನು ಟಚ್ಚಲ್ಲಿದ್ದೀನಿ. ಇದು ಅವ್ರಿಗೆ ಇನ್ನು ಟ್ರೀಟ್ಮೆಂಟು, ಸರ್ಜರಿ ಅಂತ ಹೇಳ್ತಾ ಇದ್ದಾರೆ. ಹಾಸ್ಪಿಟ್ಲಲ್ಲಿದ್ದರು. ಖಂಡಿತ ಫಸ್ಟ್ ಅವ್ರು ರೆಸ್ಟ್ ತಗೊಂಡು ಆರೋಗ್ಯ ಸರಿಪಡಿಸ್ಕೋಬೇಕು. ಅವ್ರ ಬೇಲ್ದು ಇನ್ನೇನೇನು ಲೀಗಲ್ ಚಾಲೆಂಜಸ್ ಇದೆ ಅದನ್ನೆಲ್ಲ ಫೇಸ್ ಮಾಡಿ ಹೊರಗಡೆ ಬರ್ತಾರೆ ಅನ್ನೋವಂಥ ಆಸೆ ಇಟ್ಕೊಂಡಿರೋರೆಲ್ಲ ನಾವೆಲ್ಲ. ಸೊ ಅದೆಲ್ಲ ಆಗಲಿ.
ಆ ಇನ್ಸಿಡೆಂಟ್ ಆದ್ಮೇಲೆ ಮೇಡಮ್ ಸುದೀರ್ಘವಾಗಿ ಒಂದು ಎಕ್ಸೆಲ್ ತಾವು ಪೋಸ್ಟ್ ಮಾಡಿದ್ರಿ.
ಹೌದು.
ಈಗಾಗಿ ಬಹಳ ದಿನಗಳಾಗಿವೆ. ಈ ಸಂದರ್ಭಕ್ಕೆ ಏನು ಹೇಳ್ತೀರಿ ಮೇಡಮ್, ಆ ನೀವು ಪೋಸ್ಟ್ ಮಾಡಿರೋದಕ್ಕೂ ಇವಾಗಕ್ಕೂ?
ಅಂದರೆ ಏನು ಅಂದರೆ ನನ್ನ ಸ್ಟ್ಯಾಂಡ್ ಏನು ಅಂತ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ.
ಅಂದ್ರೆ ಈಗ ಅದಾದ್ಮೇಲೆ
ಅದರಲ್ಲಿ ಡೆಫಿನೆಟ್ಲಿ ನಮ್ಮ ಸಂಬಂಧ ಏನಿದೆ, ನಮ್ಮ ಈಕ್ವೇಷನ್ ಏನಿದೆ ಅದು ಹಾಗೆ ಉಳಿಯುತ್ತೆ. ನನ್ನ ಲೈಫ್ ಇರೋವರೆಗೂ darshan ನನ್ನ ಮಗನೇ. ಏನಿದ್ರು ಒಳ್ಳೇದಾಗಬೇಕು, ಎಲ್ಲ ನಿಜಾಂಶ ಏನು ಅಂತ ಹೊರಗೆ ಬರಬೇಕು, ಅವರು ನಿರಪರಾಧಿ ಅಂತ ಸಾಬೀತಾಗಬೇಕು ಅನ್ನೋದು ನನ್ನ ಆಸೆ. ಅದು
ನಿಮ್ಗೆ ಯಾವ ರೀತಿ ಹೋಪ್ ಇದೆ ಮೇಡಮ್?
ಖಂಡಿತ ಖಂಡಿತ ಇದೆ ಹೋಪ್. ಈಗ ಬೇಲಲ್ಲಿ ಇಂಟ್ರಿಮ್ ಬೇಲೆ, but he's come out on bail. ಮುಂದಿನ ದಿನಗಳಲ್ಲಿ ಅವರ ಪರ ಲಾಯರ್ಸ್ ಯಾರಿದ್ದಾರೆ ಖಂಡಿತ ಆ ಒಂದು ನಿಜಾಂಶ ಏನು ಅನ್ನೋದನ್ನು ಪ್ರೂವ್ ಮಾಡ್ತಾರೆ ಅನ್ನೋ ನಂಬಿಕೆ ಅಂತೂ ಇದೆ ನನಗೆ.
ಯಾಕಂದ್ರೆ ಕೆಲವೊಂದಿಷ್ಟು ಟೆಕ್ನಿಕಲ್ಸ್ ಎವಿಡೆನ್ಸು, ಸಾಕ್ಷ್ಯಾಧಾರ ಇವುಗಳನ್ನು ನೋಡಿದ್ರೆ ಬೆಲೆ ಸಿಗಲ್ಲ ಅನ್ನುವಂಥದ್ದನ್ನ ಕೂಡ ಕೆಲವೊಂದಿಷ್ಟು ಹೇಳ್ತಾರೆ.
ನೋಡಿ, ಲೀಗಲ್ ಟೆಕ್ನಿಕಾಲಿಟೀಸ್ ನಮ್ಗೆ ಗೊತ್ತಾಗೋಕ್ಕೆ ಚಾನ್ಸ್ ಇಲ್ಲ. ನಾವೇನಿದ್ರು ಒಂದು ನಾವು ಖಂಡಿತ ದೇವರಲ್ಲಿ ನಾವು ಪ್ರಾರ್ಥನೆ ಮಾಡ್ಕೊಡ್ತೀವಿ, ಎಲ್ಲ ಸರಿ ಆಗಬೇಕು, ಅವನು ಆಚೆ ಬರಬೇಕು ಅನ್ನೋದೇ ನಮ್ಮ ಆಸೆ.
ಮೇಡಮ್, ಅಂದ್ರೆ ಈಗ ಮಧ್ಯಂತರ ಜಾಮೀನು ಸಿಗುತ್ತಾ ನಿರೀಕ್ಷೆ ಯಾವ ತರ ಇದೆ ಮೇಡಮ್ ನಿಮಗೆ? ಈಗ ಅವರ ಪತ್ನಿ ಜೊತೆ ಚರ್ಚೆ ಮಾಡಿದಿರಾ, ಏನು ಯಾವ ರೀತಿ ನಡೀತಾ ಇದೆ?
ಅಲ್ಲ, ನಾನು ಹೇಳಿದ್ನಲ್ಲ, ಲೀಗಲಿ ತುಂಬ ಡೀಪಾಗಿ ನಮ್ಗೆ ಗೊತ್ತಾಗೋದು ಇಲ್ಲ. ಅವರು ಪತ್ನಿ ಎಲ್ಲ ರೀತಿಯ ಎಫರ್ಟು ಅವ್ರು ಹಾಕ್ತಾ ಇದ್ದಾರೆ, ಅವ್ರು ಓಡಾಡ್ತಾ ಇದ್ದಾರೆ, ಎಲ್ಲನೂ ಮಾಡ್ತಾ ಇದ್ದಾರೆ ಅಂತ ನೀವೆಲ್ಲರೂ ನೋಡ್ತಾ ಇದ್ದೀರಾ. ಇನ್ನು ಉಳಿದಿದ್ದು ಲಾಯರ್ಸು ಅವ್ರ ಕೆಲಸ ಅವ್ರು ಮಾಡ್ತಾರೆ. ನಾವೇನಿದ್ರು ಮೋರಲ್ ಸಪೋರ್ಟ್ ಕೊಡೋಕ್ಕೆ ಆಗುತ್ತೆ ಬಿಟ್ಟರೆ ಅದಕ್ಕಿಂತ ನಾವೇನು ಹೆಚ್ಚಾಗಿ ಮಾಡೋಕ್ಕೆ ಈ ಒಂದು ಸಂದರ್ಭದಲ್ಲಿ ಚಾನ್ಸ್ ಇಲ್ಲ ನಮಗೂ. ಸೊ ಒಳ್ಳೇದಾಗಬೇಕು ಅಂತ ನಿರೀಕ್ಷೆಯಲ್ಲಿದ್ದೀವಿ ಅಷ್ಟೆ.
ಆರೋಗ್ಯ ಸ್ಥಿತಿ ಹೇಗಿದೆ ಅಂತ ಮೇಡಮ್ ಏನಾದ್ರು ವಿಚಾರಿಸಿದ್ರೆ ಹೇಗೆ?
ಅದೇ ಬೆನ್ನೋವು ತುಂಬ ಇದೆ ಅದಕ್ಕೆ, ಬಟ್ ಅವ್ರಿಗೇನು ಸರ್ಜರಿ ಮಾಡೋಕ್ಕೆ ಇಷ್ಟ ಇಲ್ಲ ಅನ್ನೋ ಥರ ಕೇಳ್ಪಟ್ಟೆ ನಾನು. ಯಾಕಂದರೆ ಸರ್ಜರಿ ಮಾಡಿದ್ರೆ ರಿಕವರಿ ಪೀರಿಯಡ್ ತುಂಬ ಇರುತ್ತೆ. ಆಮೇಲೆ ಖಂಡಿತ ಹೊರಗೆ ಬಂದು ಶೂಟಿಂಗು ಅರ್ಧಕ್ಕೆ ನಿಂತೋಗಿರೋ ಮೂವೀಸು ಅದಕ್ಕೆಲ್ಲ ತುಂಬಾ ಅಲ್ಲಿ ಸಿನಿಮಾ ಇಂಡಸ್ಟ್ರಿಲೂ ತುಂಬ ಒಂದು ನಷ್ಟವನ್ನು ಫೇಸ್ ಮಾಡ್ತಿರೋ ಒಂದು ಪರಿಸ್ಥಿತಿ. ಸೊ ಅವ್ರ ಬಗ್ಗೆನೂ ನಮಗೆ ಒಂದು ಚಿಂತೆ ಇದೆ. ಸೊ ಇದೆಲ್ಲ ಸರಿ ಹೋಗಲಿ ಅಂತ ನಾವು ಆಶಿಸ್ತೀವಿ. ನೋಡಿ, ನಮಗೆ ಹೆಚ್ಚಿನ ಡೀಟೇಲ್ಸ್ ಇಲ್ಲ, because ಅವರೂ ಒಂದು ರೆಸ್ಟ್ರಿಕ್ಟೆಡ್ ಪೊಸಿಷನಲ್ಲೇ ಹೊರಗಡೆ ಬಂದಿರೋದು. ಅವ್ರ ಸುತ್ತನೂ ಈಗ ಇನ್ನೂ ಸೆಕ್ಯೂರಿಟಿ ಇದೆ. ಅವ್ರ ಫೋನು ಅವ್ರ ಕೈಲಿರಲ್ಲ. ಏನಿದ್ರೂ ಥ್ರೂ ಅವರ ಮಿಸ್ಸಸ್ಸೇ ನಾವು ಕಾಂಟ್ಯಾಕ್ಟ್ ಮಾಡೋಕ್ಕಾಗುತ್ತೆ.
ಅಭಿಯವರು ಭೇಟಿ ಮಾಡಿದ್ರು ಅಂತ.
ಅಬ್ಬಿ ಯಾವಾಗ ಜೈಲಲ್ಲಿದ್ದಾಗ ಹೋಗಿ ಭೇಟಿ ಮಾಡಿದ್ರು. ಬಟ್ ಅಲ್ಲಿ ಎಲ್ಲರ ಮುಂದೆ ಎಷ್ಟು ಮಾತಾಡೋಕ್ಕಾಗತ್ತೆ ಅಷ್ಟೇ ಮಾತಾಡಿಬಿಟ್ರೆ ಇಷ್ಟೊಂದು ಡೀಟೇಲ್ಡಾಗಿ ಅಲ್ಲಿ ಮಾತಾಡೋಕ್ಕೆ ಚಾನ್ಸಸ್ ಇರಲ್ಲ. ಸೊ ಖಂಡಿತ ಅವರು ಎಲ್ಲ ಆರೋಗ್ಯ ಸರಿಯಾಗಬೇಕು. ಈ ಲೀಗಲ್ ಇದನ್ನು ಏನು ಸಮಸ್ಯೆಯನ್ನು ಫೇಸ್ ಮಾಡ್ತಿದ್ದಾರೆ ಅದನ್ನು ಅವರು ಸ್ವಲ್ಪ ಗೆದ್ದು ಬರಬೇಕು ಹೊರಗೆ ಅನ್ನೋದೇ ನಮ್ಮ ಆಸೆ.
ಸರ್, ಚಿತ್ರರಂಗ.
ಖಂಡಿತ ಇದೆ. Darshan is one of the ಏನಂತಾರೆ ಬಿಗ್ಗೆಸ್ಟ್ ಪಿಲ್ಲರ್ ಈಗ ಇಂಡಸ್ಟ್ರಿಗೆ. ಒಂದು ರೀತಿ ನೋಡಬೇಕು ಅಂದರೆ ಲಾಸ್ಟ್ ಇಯರೂ ಬಿಗ್ಗೆಸ್ಟ್ ಹಿಟ್ ಅಂದರೆ ಅವ್ರದ್ದೇ ಇತ್ತು, ಕಾಟೇರ ಮೂವಿ ಅನ್ನೋದು. ಆಮೇಲೆ ಅವ್ರ ಫ್ಯಾನ್ ಫಾಲೋಯಿಂಗ್ ಇರಲಿ, ಅವ್ರ ಮೂವಿ ಕಲೆಕ್ಷನ್ಸ್ ಇರಲಿ, ಅದು ಇಂಡಸ್ಟ್ರಿಗೆ ಒಂದು ದೊಡ್ಡ ಬೂಸ್ಟ್ ಆಗುವಂಥ ಒಂದು ಸ್ಟ್ರೆಂತ್ ಅದು. ಆ ಸ್ಟ್ರೆಂತನ್ನ ಈಗ ಕಳ್ಕೊಂಡು ಒಂದು ರೀತಿ ಎಲ್ಲರೂ ಒಂಥರ ಕನ್ಫ್ಯೂಷನಲ್ಲಿದ್ದಾರೆ, ಗೊಂದಲದಲ್ಲಿದ್ದಾರೆ.